ನಮಸ್ಕಾರ ಸ್ನೇಹಿತರೆ, Krushi Geleya ಚಾನೆಲ್ಗೆ ಸ್ವಾಗತ. ಅಡಿಕೆ ಮರ ಎಕ್ಕುವ ಯಂತ್ರದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಇವರ ಹೆಸರು ಸಕಾರಿಯ. ಇವರು ಮೂಲತಃ ಕೇರಳದವರು. ಇವರು ಸಹ ಅಡಿಕೆ ಬೆಳೆಗಾರರು. ಇವರು ಅಡಿಕೆ ಮರ ಎಕ್ಕುವ ಯಂತ್ರವನ್ನು ಕಂಡುಹಿಡಿದಿದ್ದಾರೆ. ಇವರ ತೋಟದಲ್ಲಿ ಅಡಿಕೆಯ ಮರ ಎಕ್ಕೋದಕ್ಕೆ, ಔಷಧಿ ಸಿಂಪಡಿಸೋದಕ್ಕೆ ಈ ಯಂತ್ರವನ್ನು ಮಾಡಿದ್ದಾರೆ. ಹಾಗೂ ಸತತ ಒಂದು ವರ್ಷದ ಪರಿಶ್ರಮದೊಂದಿಗೆ ಹಾಗೂ ಸತತ ನೂರು ದಿನದ ಟೆಸ್ಟ್ ಮಾಡಿ ಈ ಅರೆಕೆನಟ್ ಸ್ಪೈಡರ್ ಯಂತ್ರವನ್ನು ಸಂಶೋಧನೆ ಮಾಡಿ ಅಭಿವೃದ್ಧಿಗೊಳಿಸಿದ್ದಾರೆ. ಈ ಯಂತ್ರ ಅಡಿಕೆಯ ಬೆಳೆಗಾರರಿಗೆ ತುಂಬ ಉಪಯೋಗವಾಗುತ್ತದೆ. ಇದನ್ನು G I material, medium rubber ಹಾಗೂ ಐರನ್ನಿಂದ ತಯಾರಲ್ಪಡಿಸಲಾಗಿದೆ. ಇದು ಸಂಪೂರ್ಣ ಮ್ಯಾನ್ಯುಯಲ್ ಮಷೀನ್ ಆಗಿರುತ್ತದೆ. ತುಂಬ ಒಳ್ಳೆಯ ಡಿಸೈನ್ ಹಾಗೂ ಹೆಚ್ಚು ಸ್ಟ್ರೆಂತ್ ಹೊಂದಿದೆ. ಇದರ ತೂಕ ಸುಮಾರು ಆರು ಕೆ ಜಿ ಹಾಗೂ ಇನ್ನೂರು ಕೆ ಜಿ ಕೆಪಾಸಿಟಿ ಹೊಂದಿದೆ. ಇದರಲ್ಲಿ ಸೇಫ್ಟಿ ಸಹ ಇದೆ. ಸ್ಲಿಪ್ ಆಗಿ ಮರಕ್ಕೆ ಈ ಥರ ಲಾಕ್ ಮಾಡಿಕೊಂಡು ದಾರವನ್ನು ಮೈಗೆ ಕಟ್ಟಿಕೊಳ್ಳುತ್ತಾರೆ. ಸ್ಲಿಪ್ ಆಗಿ ಬಿದ್ದರೂ ಏನು ಸಮಸ್ಯೆ ಆಗುವುದಿಲ್ಲ. ಈ ಅರೆಕಾನಟ್ ಸ್ಪೈಡರ್ ಮಷೀನ್ ಉಪಯೋಗಿಸುವಾಗ ಯಾವುದೇ ರೀತಿ ಮರಕ್ಕೆ ಡ್ಯಾಮೇಜ್ ಆಗುವುದಿಲ್ಲ. ನೀವು ಈ ವಿಡಿಯೋದಲ್ಲಿ ಗಮನಿಸಬಹುದು, ಇದು ಏಳು ವರ್ಷದ ಮರ. ಈ ಮರವನ್ನು ಯಂತ್ರದ ಸಹಾಯದಿಂದ ಎಕ್ಕಿ ತೋರಿಸುತ್ತಿದ್ದಾರೆ. ಚಿಕ್ಕ ಮರಕ್ಕೆ ಸಹ ಯಾವುದೇ ರೀತಿ ಡ್ಯಾಮೇಜ್ ಆಗಿಲ್ಲ. ಈಗ ನೋಡಿ, ಮರವನ್ನು ಎಕ್ಕುವುದು ಹೇಗೆ ಅಂತ ತೋರಿಸುತ್ತಾರೆ ನಮ್ಮ ಸಕಾರಿಯ ಅವರು. ಮೊದಲನೇದಾಗಿ ಇದು ಎರಡು ಭಾಗ ಇರುತ್ತದೆ. ಇದನ್ನ ಮರಕ್ಕೆ ಲಾಕ್ ಮಾಡಿಕೊಳ್ಳುತ್ತಾರೆ. ಒಂದರಲ್ಲಿ ಕಾಲಿನ ಸಹಾಯದ ಮೇಲೆ ಹತ್ತುತ್ತಾರೆ, ಇನ್ನೊಂದರಲ್ಲಿ ಕೂತಿಕೊಂಡು ಸರಾಗವಾಗಿ ಮೇಲೆ ಹತ್ತುತ್ತಾರೆ. ಈ ಯಂತ್ರ ಜಪಾನ್ ಟೆಕ್ನಾಲಜಿ ಮುಖಾಂತರ ನಿರ್ಮಿಸಿದ್ದಾರೆ. ಈ ಯಂತ್ರದ ಸಹಾಯದಿಂದ ಎಂಬತ್ತರಿಂದ ನೂರು ಅಡಿ ಉದ್ದದ ಸಂಪೂರ್ಣ ಮರವನ್ನು ಎಕ್ಕಬಹುದು. ಆಮೇಲೆ ಈ ಮರಕ್ಕೆ ಯಾವುದೇ ರೀತಿ ಡ್ಯಾಮೇಜ್ ಆಗುವುದಿಲ್ಲ, ಏಕೆಂದರೆ ಇದು ರಬ್ಬರಿಂದ ಮೂವ್ಮೆಂಟ್ ಹಾಗೂ ಗ್ರಿಪ್ ಆಗಿರುತ್ತೆ. ಗಾಳಿ ಮಳೆ ಬಂದರೂ ನೀವು ನೋಡಬಹುದು ವಿಡಿಯೋದಲ್ಲಿ ಏನೂ ಸಮಸ್ಯೆ ಆಗುವುದಿಲ್ಲ. ಈ ಯಂತ್ರ ಮಾಡಲಿಕ್ಕೆ ಉಪಯೋಗಿಸಿರುವ ವಸ್ತುಗಳು ಹೆಚ್ಚು ಬಾಳಿಕೆ ಬರುವ ವಸ್ತುಗಳು. ಅಡಿಕೆ ಮರಕ್ಕೆ ಸ್ಪ್ರೇಯಿಂಗ್ ಮಾಡಲಿಕ್ಕೆ, ಅಡಿಕೆ ಕೊಯ್ಲು ಮಾಡಲಿಕ್ಕೆ ದೋತಿ ಸಹ ಆರಾಮಾಗಿ ಉಪಯೋಗಿಸಬಹುದು. ಈ ಯಂತ್ರದ ಬೆಲೆ ಕೇವಲ ಆರು ಸಾವಿರ ಮಾತ್ರ. ಯಾರಿಗಾದರೂ ಅವಶ್ಯಕತೆ ಇದ್ದರೆ ನೀವು ಸಂಪರ್ಕ ಮಾಡಿ ತೆಗೆದುಕೊಳ್ಳಬಹುದು.
ಸರ್ ನಮಸ್ಕಾರ, ನನ್ನ ಹೆಸರು ಸಕರಿಯ. ನಾನು ಕೇರಳ ಮಲಪುರದಲ್ಲಿ.
ನಮಸ್ಕಾರ ಸ್ನೇಹಿತರೆ, ಇವರ ಹೆಸರು ಸಕಾರಿಯ ಅಂತ. ಇವರು ಮೂಲತಃ ಕೇರಳದವರು. ಈ ಅಡಿಕೆ ಮರ ಎಕ್ಕೋ ಮೆಷಿನ್ನ ಇವ್ರು ಕಂಡುಹಿಡಿದಿದ್ದಾರೆ. ಸಿಂಪಲ್ ಆಗಿದೆ. ಇದು ಬೆಲೆ ಕೇವಲ ಆರು ಸಾವಿರ ಮಾತ್ರ. ಸುಮಾರು ಒಂದು ಐದರಿಂದ ಆರು ವರ್ಷ ಆಗಿರ್ಬೋದು ಅಷ್ಟೇ ಈ ಮರಕ್ಕೆ. ಈ ಮರಕ್ಕೆ ಏನಾದರೂ ಡ್ಯಾಮೇಜ್ ಆಗುತ್ತಾ ಏನು ಇದನ್ನ ಎಕ್ಕಬೇಕಾದ್ರೆ ಎಲ್ಲ ತೋರಿಸ್ತಾರೆ ನೋಡಿ.
ನೋಡಿ, ಈಗ ಎಲ್ಲ ಫಿಟ್ಟಿಂಗ್ ಆಗಿದೆ. ನೋಡಿ ಸ್ನೇಹಿತರೆ, ಈಗ ಎಕ್ತಿದ್ದಾರೆ ನೋಡಿ, ಅಲ್ಲಿ ಮೇಲೆ ಸೀಟ್ ಹಾಕಿದ್ದಾರೆ, ಕೆಳಗಡೆ ಕಾಲಿಕ್ಕೋಬೋದು ಆರಾಮಾಗಿ. ನೋಡಿ ತೋರಿಸ್ತಾರೆ ಹೆಂಗೆ ಎಕ್ಕೋದು ಅಂತ. ಜಸ್ಟ್ ಹಿಂಗೆ ಮೂಮೆಂಟ್ ಮಾಡ್ತಾಯಿದ್ದಾರೆ. ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ನೀವು ಬೇಗ ಬೇಗ ಎಕ್ಬೋದು. ಜಸ್ಟ್ ನೋಡಿ, ಈ ಮರನ ಎಕ್ಕಿದ್ದಾರೆ, ಎಲ್ಲೂ ಕೂಡ ಒಂಚೂರು ಡ್ಯಾಮೇಜ್ ಆಗಿಲ್ಲ, ಯಾವುದೇ ಡ್ಯಾಮೇಜ್ ಇಲ್ಲ, ಏನು ಸಮಸ್ಯೆ ಇಲ್ಲ. ಯಾಕಂದರೆ ಇದು ಸುತ್ತೋದು ರಬ್ಬರಲ್ಲಿ ಕವರ್ ಆಗಿರುತ್ತೆ. ಗ್ರಿಪ್ಪು ಕೂಡ ಅಷ್ಟೇ ಚೆನ್ನಾಗಿದೆ. ನೀವು ನೋಡ್ಬೋದು ಇಲ್ಲಿ ನೋಡಿ, ಏನು ಡ್ಯಾಮೇಜ್ ಆಗೋದಿಲ್ಲ, ಏನೂ ಇಲ್ಲ. ಮರ ಅಷ್ಟು ಕ್ಲೀನಾಗಿರುತ್ತೆ. ಮರದ ಸ್ಕಿನ್ಗೂ ಏನೂ ಡ್ಯಾಮೇಜ್ ಆಗೋದಿಲ್ಲ. ಆರಾಮಾಗಿ ಎಕ್ಬೋದು, ಎಳಿಬೋದು.
ಇದು ಜಪಾನ್ ಟೆಕ್ನಾಲಜಿ. ಇದು ನಾನು ಯೂಟ್ಯೂಬ್ಲೊരു ವಿಡಿಯೋ ಪಾದು ಎರಡು ಆಳು ಯೂಕಾಲಿಫ್ ಟ್ರೀಲಿ ಕ್ಲೈಂಬಿಂಗ್ ಮಾಡಿದೆ ವಿಡಿಯೋ. ಅದು ವಿಡಿಯೋಲಿ ಡಿಸೈನ್ ಏ ಡಿಸೈನ್ ಅದು பார்த்து ನಾನು ರೆಡಿ ಮಾಡಿ ಫಸ್ಟ್ ಸ್ಮಾಲ್ ರೆಡಿ ಮಾಡಿ ಅப்புறம் ತೊಡ ಬಿಗ್ ವೆರಿ ರೆಡಿ ಮಾಡಿ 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 ಇವಾಗ ಆವದು steel steel G G P pipe G P ಪೈಪ್ಲೆ ರೆಡಿ ಮಾಡಿ ಆ ಕ್ಲೈಂಬಿಂಗ್ ಮಾಡಿ ಸ್ಕಿನ್ ಡ್ಯಾಮೇಜ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಸ್ಕಿನ್ ಡ್ಯಾಮೇಜ್ ಆಗೋದು ಸೊಲ್ಯೂಷನ್ ಸೊಲ್ಯೂಷನ್ ಇದಿಲ್ P V C pipe, cycle tube, cycle tyre അങ്ങനെ നിറയെ നിറയെ ரெடி பண்ணி ஃபைனல் லாஸ்ட்டு ஏ டயரு டயர் கம்பெனி போய் ஒரு ரெடி பண்ணிது.
ಹಾಂ ಹಾಂ
ಇದು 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 ನಾನು ಫಸ್ಟು ಕಾಲದಲ್ಲಿ ಈ ಕಡೆ ಈ ಕಡೆ ಅದು ಮಾಡಿದೆ.
ಹ್ಞೂ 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 ಹಾಂ
ನಾನು ಎರಡ ಮೂಂದು ಕೌಂಗ್ ಕ್ಲೈಂಬಿಂಗ್ ಮಾಡಿ ಇದು ಪೇನ್ ಬಂತು, ಪೇನ್ ಟೋಟಲಿ ಪೇನ್.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ಕಡೆ ಚಿಂತಿച്ച് പുതിയ ನ್ಯೂ ಟೆಕ್ನಾಲಜಿ ಇದು ಕೇಬಲ್ ಕೇಬಲ್ದಲ್ಲಿ ಇದು ಸಿಂಪಲ್ ಸಿಂಪಲ್ ಟೆಕ್ನಾಲಜಿ.
ಹಾಂ ಓಕೆ
ಯಾವುದು ಟೈರ್ಡ್ ಏನು ಸಮಸ್ಯೆ ಆಗಿಲ್ಲ, ಬಾಡಿ ಪೇನ್ ഒന്നും ಇಲ್ಲ.
ಓಕೆ ಮುಂಚೆ ಇವರು ಆರ್ ಆ್ಯಂಡ್ ಡಿ ಮಾಡಬೇಕಾದ್ರೆ ಫಸ್ಟು ಎಲ್ಲ ಬಾಡಿ ಪೇನು ಅದೆಲ್ಲ ಬರ್ತಿತ್ತಂತೆ. ಆದರೆ ಇದನ್ನು ರೆಡಿ ಮಾಡಿದ್ಮೇಲೆ ಸ್ವಲ್ಪ ಸ್ವಲ್ಪ ಹಂಗೆ ಟೆಕ್ನಾಲಜಿನ ಅಳವಡಿಸ್ಕೊಂಡು ಈ ರಬ್ಬರು ಇದನ್ನೆಲ್ಲ ಈಸಿ ಮಾಡಿಕೊಂಡು ಈಗ ಕಾಲು ಪೇನ್ ಬರೋದಿಲ್ಲ, ಬಾಡಿ ಪೇನ್ ಬರೋದಿಲ್ಲ, ಏನೂ ಬರೋದಿಲ್ಲ.
ಇದು the ರಿವೈಸು ರಿವೈಸ್ ಇದು ಕಣ ರಿವೈಸು ರಿವೈಸು ಇದು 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 ರಿವೈಸ್ ಗಿಯರು.
ಹ್ಞೂ ರಿವರ್ಸು. ಹ್ಞೂ ಮೇಲೆ. ಹಾಂ
ಓಕೆ, ಇದು ರಿವರ್ಸ್ ಗಿಯರ್ ರಿವರ್ಸ್,
ಹ್ಞೂ ಕೆಳಗಡೆ ಹೋಗೋದು, ಮರ ಎಳಿಬೇಕಾದ್ರೆ ರಿವರ್ಸು. ನೋಡಿ, ಇದು ಮೇಲೆ ಹೋಗ್ಬೇಕಂದ್ರೆ ಕಾಲನ್ನ ಈ ಥರ ಮೂಮೆಂಟ್ ಮಾಡಬೇಕಾಗುತ್ತೆ.
ಇದು ಪ್ರೆಸ್ಸು ರಿವರ್ಸ್ ರಿವರ್ಸ್.
ಹ್ಞೂ
ಇದು ಸೇಫ್ಟಿ ಬೆಲ್ಟ್. ಇದು ಇದು ಫಸ್ಟ್ ನಾನು plastic rope plastic rope, cycle rope, chain ಅದೆಲ್ಲ ഇങ്ങനെ ಸ್ಪೀಡ್ ಬರೋದಿಲ್ಲ.
ಹ್ಞೂ
ಈ ಕಡೆ ಆಗಿ ಈ ಕಡೆ ಈ ಕಡೆ ಈ ಕಡೆ ಅದು ಟೈಮ್ ವೇಸ್ಟ್.
ಹ್ಞೂ
ಇದು ಲಾಸ್ಟು ಇದು ಐಡಿಯಾ ಬಂದದ್ದು. ಇದು ಸ್ಪೀಡ್
ಹ್ಞೂ
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಸ್ಪೀಡ್ಲಿ പോവും.
ಹ್ಞೂ ನೋಡಿ, ಈಗ ಮರನ ಎಕ್ಕಿ ತೋರಿಸ್ತಾರೆ ಎಷ್ಟು ಸ್ಪೀಡ್ಗೆ ಹೋಗ್ಬೋದು ಅಂದರೆ ಇದರಲ್ಲಿ ಒಂದು ನಿಮಿಷದಲ್ಲಿ ಒಂದು ಮರನ ಎಕ್ಬೋದು.
ಇದು ಸೇಫ್ಟಿ ಸೇಫ್ಟಿ ಬೆಲ್ಟ್.
ಹ್ಞೂ
ഒരു നിമിഷം. ഇത് ಯಾವುದು ಪ್ರಾಬ್ಲಮ್ ಆಯಾಲು ಇದು ಜಸ್ಟ್ ಟೈಟ್ ಜಸ್ಟ್ ಟೈಟ್
ಹ್ಞೂ ನೋಡಿ, safety belt in case ಏನಾದರೂ ಪ್ರಾಬ್ಲಮ್ ಆದರೂ ಕೂಡ ಅದು ಫುಲ್ ಟೈಟ್ ಆಗೋಗುತ್ತೆ.
just tight. ಇದು ಇದು ಜಿ ಪಿ ಪೈಪ್.
ಹ್ಞೂ
ಇದು six M M steel bar. ಇದು പത്ത് എം എം. ഇത് സ്റ്റീലോ. ഇത് ഉള്ള ഉള്ള half inch round G I pipe വന്ന് കാണാം.
ಹ್ಞೂ
ഏ ഔട്ട് സൈഡിൽ മുക്കാലിഞ്ച് സാധാ റൗണ്ട് പൈപ്പ്.
ಹ್ಞೂ
ഇത് മദർ പാർട്ട് മദർ പാർട്ട് അത് ഇത് two hundred K G capacity, two hundred K G capacity.
two hundred K G capacity. ಹಾಂ ಹಾಂ
ഇത് ಸೇಲ್ ಮಾಡಿ ಟು ಹಂಡ್ರೆಡ್ ಕೆಪಾಸಿಟಿ വരാത് ರಿಟರ್ನ್ എടുക്കും.
ಹ್ಞೂ ನೋಡಿ ನೋಡಿ ಯಾವ ಥರ ಗ್ರಿಪ್ ಇದೆ ನೋಡಿ ಅದು.
ಕೆಮಿಕಲ್ ಸ್ಪ್ರೇ ಸಿಂಪಲ್ ಆಗೋದು.
ಹಾಂ ಓಕೆ. ನೋಡಿ, ಇದರಿಂದ ಮೇಲೆ ಎಕ್ಬಿಟ್ಟು ಏನಾದರೂ ಸ್ಪ್ರೇ ಮಾಡಬೇಕಂದ್ರೆ ಅಡಿಕೆ ಗಿಡಕ್ಕೆ ಆರಾಮಾಗಿ ಸ್ಪ್ರೇ ಮಾಡ್ಬೋದು. ಕಾಯಿ ಕೀಳಬೇಕು ಅಂದರೆ ಆರಾಮಾಗಿ ಕಾಯಿ ಕೀಳ್ಬೋದು. ದೋಟಿನ ಎತ್ಕೊಂಡೋಗಿ ಕಾಯಿ ಕೀಳ್ಬೋದು. ಎಲ್ಲ ಥರ ಕೆಲಸನೂ ಇದನ್ನು ಮಾಡ್ಬೋದು. ಇದು ಬೆಲೆ ಕೇವಲ ಆರು ಸಾವಿರ ರೂಪಾಯಿ. ಮೆಷಿನನ್ನು ಕಡಿಮೆ ಬೆಲೆ ಕೊಡಬೇಕು ಅಂತ. ಕಂಪ್ಲೀಟ್ಲಿ ಮ್ಯಾನ್ಯುವಲ್ ಆಗಿರುತ್ತೆ, ಈಸಿಯಾಗಿ ಆಪ್ರೇಟ್ ಮಾಡ್ಬೋದು. ಒಂದು ನಿಮಿಷದಲ್ಲಿ ಒಂದು ಮರ ಎಕ್ಬೋದು ಅಂದರೆ ನೀವು ಯೋಚನೆ ಮಾಡಿ, ಇಷ್ಟು ದೊಡ್ಡ ಮರನ ಒಂದು ನಿಮಿಷದಲ್ಲಿ ಎಕ್ಬೋದು. ಇದು ಯೂಟ್ಯೂಬ್ ಚಾನಲ್ ಸಹ ಇದೆ, ಸಕಾರಿಯ ಸಿ ಕೆ ಅಂತ. ಅದರಲ್ಲಿ ಸುಮಾರು ಎಂಬತ್ತಡಿ ಮರ ಸಹ ಎಕ್ಕಿ ದೋಟಿಯಿಂದ ಕಾಯಿ ಕಿತ್ತಿದ್ದಾರೆ. ಅವ್ರದ್ದು ಚಾನಲ್ನ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಒಂದು ಎರಡು ವರ್ಷ ವಾರಂಟಿ ಇರುತ್ತೆ, ಯಾವುದೇ ಸಮಸ್ಯೆ ಆಗೋದಿಲ್ಲ. ಕಟ್ಟಾದ ಪೀಸ್ ಟು ಪೀಸು ಚೇಂಜ್ ಮಾಡಿಕೊಡ್ತಾರೆ. ನೋಡಿ, ಮೇಲಕ್ಕೆ ಹೋಗ್ಬೇಕಂದ್ರೆ ಕೆಳಗಡೆ ಲೆಗ್ಗನ್ನ ಸಪೋರ್ಟ್ ಇದೆಯಲ್ಲ, ಅದನ್ನು ಮೇಲೆ ಎತ್ತೋದಕ್ಕೋಸ್ಕರ ಅದನ್ನು ಯು ಹಿಂಗೆ ಪುಲ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ನೋಡಿ, ಎಷ್ಟು ಈಸಿಯಾಗಿ ಆರಾಮಾಗಿ ಪುಲ್ ಮಾಡ್ಕೊಂಡು ಹೋಗ್ಬೋದು ಅಂದರೆ ಕೂಡ. ಹ್ಞೂ ಲೆಗ್ಗನ್ನು ಪುಲ್ ಮಾಡೋದಕ್ಕೆ ಜಸ್ಟ್ ಹಿಂಗೆ ಎತ್ತೋದು.
ನೋಡಿ, ಈ ಮರನ ಆಲ್ಮೋಸ್ಟ್ ಒಂದು ನಿಮಿಷದಲ್ಲಿ ಎಕ್ಬಿಡ್ತಾರೆ. ಒಂದು ನಿಮಿಷದಲ್ಲಿ ಆರಾಮಾಗಿ ಮರನ ಎಕ್ಬೋದು. ಕಂಪ್ಲೀಟ್ಲಿ ಮ್ಯಾನ್ಯುವಲ್ ಇರುತ್ತೆ. ಇವಾಗ ಇಳಿಯೋದು ಹೆಂಗೆ ಅಂತ ತೋರಿಸ್ತದೆ ನೋಡಿ. ಮರ ಯಾವ ಥರ ಇಳಿಬೋದು ಅಂದರೆ ಇದರಲ್ಲಿ ಆರಾಮಾಗಿ ಸುಲಭವಾಗಿ ಮರನ ಇಳಿಬೋದು. ಕೆಳಗಡೆ ಇರೋ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಆಲ್ ಓವರ್ ಕರ್ನಾಟಕ ಶಿಪ್ಪಿಂಗ್ ಮಾಡಿಕೊಡ್ತಾರೆ. ರಬ್ಬರ್ಗೆ ಎರಡು ವರ್ಷ ವಾರಂಟಿ ಇರುತ್ತೆ, ಏನು ಸಮಸ್ಯೆ ಇರೋದಿಲ್ಲ. ಮರ ಸಹ ಯಾವುದೇ ಸ್ಕ್ರ್ಯಾಚಸ್ ಆಗೋದಿಲ್ಲ, ಸ್ಕಿನ್ಗೆ ಏನು ಡ್ಯಾಮೇಜ್ ಆಗೋದಿಲ್ಲ. ನೋಡಿ ಯಾವ ಥರ ಗ್ರಿಪ್ ಆಗುತ್ತೆ ಅದು. ಎಷ್ಟೇ ವೆಯ್ಟ್ ಇಟ್ಟರು ಏನೂ ಆಗೋದಿಲ್ಲ. ಅದು ಕುತ್ಕೊಳ್ಳೋಕ್ಕೆ ಸೀಟು, ಆರಾಮಾಗಿ ಕುತ್ಕೊಂಡು ಮೇಲಕ್ಕೆ ಹೋಗ್ಬೋದು. ಇವರು ಮೂಲತಃ ಕೇರಳ ಮಲಾಪುರಮಿಂದ. ಆಲ್ ಓವರ್ ಕರ್ನಾಟಕ ನಿಮಗೆ ಡೆಲಿವರಿ ಮಾಡಿಕೊಡ್ತಾರೆ. ಆಲ್ ಓವರ್ ಇಂಡಿಯಾ ಬೇಕಿದ್ದು ಇದನ್ನು ಕಳಿಸ್ಕೊಡ್ತಾರೆ.
ಹೇಳಿ.
ಇದು ಪ್ರೈಸ್ ಬಂದ್ಬಿಟ್ಟು ಸಿಕ್ಸ್ ತೌಸಂಡ್ ರುಪೀಸ್ ಆಗುತ್ತೆ. ಕೊರಿಯರ್ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತೆ.
ಜನಗಳೇ, ಇದು ತುಂಬ ಸೇಫ್ಟಿ ಆವದು, ಸಿಂಪ್ಲ್ ಆವದು, ಯಾವುದು ಪರಿಶ್ರಮವಿಲ್ಲ, ಸಿಂಪ್ಲ್ ಆವದು ಯೂಸ್ ಯೂಸ್ ಮಾಡುங்க.
അത് പറിച്ചടി കിട്ടളാ. അതിന് കൊല അത് പറിച്ചാണ്ട് അടി കിട്ടളാ. ആ കൊലേ. ജമ്പ് ഫ്ലൈ. അത് പറിച്ചിട്ടളാപ്പേ.